ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾಳು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸ್ಪಂದಿಸಿ ನಮ್ಮ ಹಿರಿಯರಾದ ಅರವಿಂದ್ ಬೆಲ್ಲದವರು ಮತ್ತೆ ಶ್ರೀ ರವಿಕುಮಾರ್ ಅವರು ಹಾಗೂ ಅತ್ಯಂತ ಉತ್ಸಾಹಿ, ಕೋಪ, ದುಃಖ, ಆಕ್ರೋಶ, ಬೇಜಾರ, ಒಂದು ರೀತಿಯ ಆಸೆ ಬಿಟ್ಟಿಲ್ಲ, ಆಸೆ ಇದೆ, ಹೋಪ್ ಇದೆ ಅನ್ನೋ ಸಂಕೇತ ಕೊಡ್ತಾ ಇರೋ ನನ್ನ ಹಿರಿಯ ಮಿತ್ರ ಕಾಂತಕುಮಾರ್ ಅವರು ಹಾಗೂ ಪ್ರೀತಿಯ ಮಕ್ಕಳೇ, ವಿಭಿನ್ನ ಹೋರಾಟಗಳಲ್ಲಿ ನಾವು ಭಾಗವಹಿಸಿದ್ದೀವಿ. ಬಹುಶಃ ಇದು ಒಂದೇ ಹೋರಾಟ ಸರ್, ಎಲ್ಲ ಗ್ರಾಜುಯೇಟ್ಗಳು ಕೂತ್ಕೊಂಡಿದ್ದಾರೆ ಸರ್ ಇಲ್ಲಿ. ಮತ್ತೆ ವಿದ್ಯಾವಂತರ ಕಣ್ಣಲ್ಲಿ ನೀರು ಬರಬಾರ್ದು, ವಿದ್ಯಾವಂತರ ಕಣ್ಣಲ್ಲಿ ನೀರು ಬರಬಾರ್ದು. ನಾನು ಕೆಲವು ವಿಷಯ ಹೇಳ್ತೀನಿ ನಿಮ್ಗೆ ನೋಡಿ. ರಾಜ್ಯದಲ್ಲಿ 7.72 ಸ್ಯಾಂಕ್ಷನ್ಡ್ ಹುದ್ದೆಗಳಿದೆ. ಸ್ಯಾಂಕ್ಷನ್ಡ್ ಹುದ್ದೆಗಳಂದ್ರೆ ಬಡ್ಜೆಟ್ ಅಲ್ಲಿ ಅದಕ್ಕೆ ಇಷ್ಟು ಜನ ನೇಮಕ ಮಾಡಬೇಕು, ಅವ್ರಿಗೆ ಸಂಬಳ ಕೊಡಬೇಕು ಅನ್ನೋದು ಖಚಿತಪಡಿಸಲಾಗೋಗ್ಬಿಟ್ಟಿದೆ. ಈಗ 2.73 ಲಕ್ಷ ವೇಕೆನ್ಸಿ ಇರುವಾಗ ಎಷ್ಟು ದುಡ್ಡು ಸರ್ಕಾರ ಉಳಿಸ್ತಾ ಇದ್ದಾರೆ, ಆ ದುಡ್ಡು ಏನ್ ಮಾಡ್ತಾ ಇದ್ದಾರೆ
ಅವ್ರ ಮನೆಗೆ ಹಾಕ್ತಾವ್ರೆ, ಮನೆಗೆ ಸ್ವಂತ ಮಕ್ಳು ಕಳಿಸ್ತಾವ್ರೆ.
ಅಂದ್ರೆ ಬುದ್ಧಿವಂತಿಕೆ ನೋಡಿ. ರೆಗ್ಯುಲರ್ ರಿಕ್ರೂಟ್ಮೆಂಟ್ ಮಾಡೋ ಬದಲಾಗಿ ಕೆಲವು ಕಡೆ ಕಾಂಟ್ರಾಕ್ಟ್ ರಿಕ್ರೂಟ್ಮೆಂಟ್ ಮಾಡ್ತಾ ಇರೋದು, ಮತ್ತೆ ಕೆಲವು ಕಡೆ ಸೆಲೆಕ್ಟಿವ್ ಆಗಿ ರಿಕ್ರೂಟ್ಮೆಂಟ್ ಮಾಡಿ ಅಲ್ಲೂ ಕೂಡ ಇದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದ್ರಲ್ಲಿ ಭ್ರಷ್ಟಾಚಾರ ಮಾಡಿ ಒಂದು 15,000ರಿಂದ 20,000 ರಿಕ್ರೂಟ್ಮೆಂಟ್ ಮಾಡಿದ್ದಾರೆ. ಎಲ್ಲಿ 2.73 ಲಕ್ಷ ವೇಕೆನ್ಸಿ ಇರೋ ಜಾಗದಲ್ಲಿ. ಈ ಆಕ್ರೋಶ ನಾನು ಮೊನ್ನೆ ಧಾರವಾಡದಲ್ಲಿ ನಾನು ನೋಡಿದೆ ಸರ್, ತಾವು ಇನ್ನೂ ಹತ್ತಿರದಲ್ಲಿ ನಾವು ನೋಡಿರ್ತೀರ. ನಾನು ನಿಜವಾಗ್ಲೂ ಮೆಚ್ಚಬೇಕು, ಯಾಕಂದ್ರೆ ನೀವು ತಾಳ್ಮೆ ಹಿಡಿತದಲ್ಲಿ ಇಟ್ಕೊಂಡು ಮಾಡಿದಿರಿ. ಇಲ್ಲದಿದ್ರೆ ಬೇರೆ ಏನಾದ್ರೂ ಇಶ್ಯೂ ಇದ್ದಿದ್ರೆ ಇಡೀ ಧಾರವಾಡದಲ್ಲಿ ಬೆಂಕಿ ಹಚ್ಚಿ ಹೋಗ್ತಾರೆ ಆಗ್ತಾ ಇತ್ತು ನಿಮಗೆ. ನಾನು ನಿಜವಾಗ್ಲೂ ಇರೋದಲ್ಲಿಗೆ ಅದು ನಿಮ್ಮ ತಾಳ್ಮೆ. ಯಾಕಂದ್ರೆ ಒಂದು ದಿನ ನಿಮ್ಗೆ ಏನೋ ಒಂದು ಸರ್ಕಾರಿ ಹುದ್ದೆ ಬರೋ ನೌಕರಿ ಸಿಗತ್ತೆ ಅಂತ ಮನ್ಸೊಳಗೆ ಒಂದು ಆಸೆ ಇತ್ತು. ಪೊಲೀಸ್ ಕೇಸ್ ನಮ್ಮ ಮೇಲೆ ಆಗತ್ತೆ, ಕಾನೂನು ಸುವ್ಯವಸ್ಥೆ ಮಾಡಿದ್ರು. ಇವತ್ತು ಇಷ್ಟೊಂದು ಜನ ಪೊಲೀಸ್ ಸಿಬ್ಬಂದಿ ಸುತ್ತಮುತ್ತಿದ್ದಾರೆ. ನಾನು ಬರೋವಾಗ ಕೇಳಿದೆ, ಏನಪ್ಪ ಹುಡುಗರಿಗೆ ಅರೆಸ್ಟ್ ಗಿರೆಸ್ಟ್ ಮಾಡ್ಬೇಕು ಅಂತ ಇದ್ದೀರಾ ನೀವು ಅಂತ. ಇಲ್ಲ ಸರ್, ನಾನು ಹೇಳ್ತಾ ಇದ್ರೆ ಮಾಡಕ್ ಹೋಗ್ಬೇಡಪ್ಪ, ಇವರೆಲ್ಲ ಪರೀಕ್ಷೆ ಕಂಡಕ್ಟ್ ಮಾಡಿ ಅಂತ ಹೇಳ್ತಾ ಇದಾರೆ ಹೊರತು ನಮಗೆ ಸೆಲೆಕ್ಟ್ ಮಾಡ್ಕೊಂಡು ನೌಕರಿ ಕೊಡಿ ಅಂತ ಯಾರು ಕೇಳ್ತಾ ಇಲ್ಲ. ಪರೀಕ್ಷೆ ಕಂಡಕ್ಟ್ ಮಾಡಿ ಅಷ್ಟೇ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಏನು 47 ಡಿಪಾರ್ಟ್ಮೆಂಟ್ ಅಲ್ಲಿ ಒಟ್ಟು ಸೇರಿ 2.73 ಲ್ಯಾಕ್ ವೇಕೆನ್ಸಿ ಇದಲ್ಲ, ಇದಕ್ಕೆ ಬಡ್ಜೆಟ್ ಅಲ್ಲಿ ಕೂಡ ಅವಕಾಶ ಇದೆ. ಮತ್ತೆ ಒಂದೊಂದು ಹುದ್ದೆಗೂ ಸರ್ ಕನಿಷ್ಠ 50ರಿಂದ 60 ಅಥವಾ 100 ಜನ ಕಾಂಪೀಟ್ ಮಾಡ್ತಾರಲ್ಲ. ಸೊ ಎರಡೂವರೆ ಅಂದ್ರೆ ಸೊ ಸುಮಾರು 20 ಲಕ್ಷ ಯುವಕರಿಗೆ ನಾವು ಏನ್ ಮೋಸ, ಎಷ್ಟು ಮೋಸ ನಾವು ಮಾಡ್ತಾ ಇದೀವಿ. ಮತ್ತೆ ಬೇರೆ ಏನೇನೋ ಇವತ್ತು ಕುರ್ಸಿಗಾಗಿ ಕಿತ್ತಾಟ, ಮತ್ತೆ ಬೊಕ್ಕಸಲ್ಲಿ ದುಡ್ಡಿಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ, ಮತ್ತೆ ಅತ್ಯಂತ ಭ್ರಷ್ಟಾಚಾರದ ನೋಡಿ. ಇವತ್ತು ಏನಾದರೂ ಸಮಸ್ಯೆ ಇದ್ರೆ ಎಲ್ಲಕ್ಕಿಂತ ಜ್ವಲಂತ ಸಮಸ್ಯೆ ಇರೋದು ನಿರುದ್ಯೋಗ. ಆ ನಿರುದ್ಯೋಗ ಸಾಲ್ವ್ ಮಾಡಕ್ಕೆ ನೀವೇನು ಪ್ರೈವೇಟ್ ಕಂಪನಿ ಒಳಗೆ ಹೋಗಿ ಅವ್ರಿಗೆ ಇವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ. ಈ ಅಷ್ಟು ವೇಕೆನ್ಸಿಗಳಿಗೆ ಉತ್ತರ ವಿಧಾನಸೌಧ ಒಳಗಿದೆ. ನೀವು ನಿಮ್ ಪೆನ್ ಪೇಪರ್ ತಗೊಂಡು ನೀವು ಆದೇಶ ಮಾಡಿದ್ರೆ ಜನ ತೆರಿಗೆ ಕೊಡೋರಿದ್ದಾರೆ, ತೆರಿಗೆ ಕಲೆಕ್ಟ್ ಮಾಡೋರಿದ್ದಾರೆ. KPSC ಸಿದ್ಧವಾಗಿದೆ ಪರೀಕ್ಷೆ ಕಂಡಕ್ಟ್ ಮಾಡಕ್ಕೆ, ಅದು KEA conduct ಮಾಡಕ್ಕೆ ಸಿದ್ಧವಾಗಿದೆ. ಸೊ ಅದಕ್ಕಾಗಿ ನೀವು ಏನಕ್ಕೆ ಅಂದ್ರೆ ನಿಮ್ಗೆ ಯುವಕರ ಕಣ್ಣಲ್ಲಿ ನೀರಿರ್ಬೇಕು, ಯುವಕರ ಕಣ್ಣಲ್ಲಿ ರಕ್ತ ಇರಬೇಕು, ನೀವು ಬಡವರಾಗಿರ್ಬೇಕು, ಇದೇ ಯಥಾಸ್ಥಿತಿ ಮುಂದೆ ಹೋಗ್ಬೇಕು ಅನ್ನೋ ನಿಮ್ಗೆ ಧೋರಣೆ ಇರೋದು ಅತ್ಯಂತ ದುಃಖಕರವಾದ. ಅದೇ ನೋಡಿ, ನಿಮ್ಮ ಮಕ್ಕಳಿಗೆ MLA ಮಾಡಕ್ ಹೊರಟಿದ್ದೀರಿ, ZP member ಮಾಡಕ್ ಹೊರಟಿದ್ದೀರಿ ನೀವು, ಮತ್ತೆ ಬೇರೆ ಬೇರೆ ಹುದ್ದೆಗಳು. ಏನಿವತ್ತು ಬಡವ್ರ ಮಕ್ಕಳು ಇವತ್ತು ಪದೇ ಪದೇ ಅವ್ರ ತಾಳ್ಮೆ ಪರೀಕ್ಷೆ ಮಾಡಬಾರ್ದು, ಹೌದೋ ಇಲ್ವೋ? ಮೋಸ ಆಗಿದ್ಯೋ ಇಲ್ವೋ? ವಂಚಿತರಾಗಿದ್ರೋ ಇಲ್ವೋ ನೀವು? ವಿದ್ಯಾವಂತರಿಗೆ ಅವಮಾನ ಆಗಿದೆಯೋ ಇಲ್ವೋ? ಸೊ ಇಂಥ ಒಂದು ಸ್ಥಿತಿ ಒಳಗೆ ನೀವು ಇಷ್ಟು ಶಾಂತಿಯುತದಿಂದ ಇದು ಮಾಡಿದಿರಿ. ಇಲ್ಲಿಗೆ ನಾನಿವತ್ತು ಕೇಳಿದೆ, ಏನಪ್ಪಾ ಅರೆಸ್ಟ್ ಆಗಿ ಹೋಗೋಣ ಸರ್, ಬೇಡ ಸರ್, ಹುಡುಗರ ಮೇಲೆ ಕೇಸ್ ಗೀಸ್ ಆಗೋಗ್ಬಿಟ್ರೆ ಅಂದ್ರೆ ಇವ್ರಿಗೂ ಎಲ್ಲರ ಮೇಲೆ ಕಾಳಜಿ ಇದೆ. ಏನೋ ಒಂದು IPC case ಮಾಡ್ಬಿಟ್ಟ ಅಂದ್ರೆ ಮತ್ತೆ ಇವಾಗ ಆಗ್ಲೇ ಹೇಳಿದೆ 2000 ರೂಪಾಯಿ ಕೊಡ್ಬೇಕು, ಇಲ್ಲಿ ಬರ್ಬೇಕು ಅಂತ ಹೇಳಿದ್ರು, ಅದಕ್ಕೆ ಎಕ್ಸ್ಟ್ರಾ ಯಾರು ವಕೀಲರು ಕೊಟ್ಟು ಕೇಸಿಂದ ಬಿಡಿಸ್ಕೊಡ್ಬೇಕು ಅಂದ್ರೆ ಎಷ್ಟು ನಮ್ಗೆ ಗೋಡೆ ಮೂಲೆಗೆ ತಳ್ತಾ ಇದ್ದಾರೆ ಅಂದ್ರೆ ನನಗೆ ಎಷ್ಟು ದುಃಖ ಆಗುತ್ತೆ. ಯಾಕಂದ್ರೆ ನಾವು ಸರ್ಕಾರದಲ್ಲಿ ಇದ್ದು ಬಂದವರು, ಮತ್ತೆ ಇಲ್ಲಿ ಯಾರ್ಯಾರು ಸಮವಸ್ತ್ರ ಹಾಕೊಂಡಿದಾರಲ್ಲ ಇವರೆಲ್ಲರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೊಂಡ್ ಬಂದವರು. ಇಲ್ಲಿ ಮಾಡಬೇಕಾಗಿರೋದು ಇಷ್ಟೇ, ನೀವು 7.72 ಲಕ್ಷ ಹುದ್ದೆಗಳಿಗೆ ಜನ ನಿಮ್ಗೆ ತೆರಿಗೆ ಕೊಡ್ತಾ ಇದಾರಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀರಿ ನೀವು, ಬಜೆಟ್ ಒಳಗೆ ನಿಮ್ಗೆ ಪ್ರಾವಿಷನ್ ಇದೆ ಇವ್ರಿಗೆಲ್ಲ ಸಂಬಳ ಕೊಡಕ್ಕೆ. ಆದ್ರೆ ನೀವು ಬೇಕಂತ ಮಾಡ್ತಾ ಇಲ್ಲ, ನೀವು ಬೇರೆ ಒಂದು ಕಾರಣ ಅಥವಾ ಒಂದು ಕಾರಣ ಹೇಳಿ ಹೇಳ್ತಾ ಇದ್ದೀರಿ ನೀವು. ನಾನು ಸರ್ಕಾರದಲ್ಲಿ ಇದ್ದವನು, ಏನು ಸುಮ್ಮನೆ ಬಹಳ ಸುಲಭ ಹೈಕೋರ್ಟ್ಗೆ ಹಾಕಿದೆ ಕೋರ್ಟ್. ಇವತ್ತು ನಾನು ಬೆಳಿಗ್ಗೆ ಒಬ್ರು ಬಹಳ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದೆ, ಏನಪ್ಪಾ ನಿಮ್ಮ ಹೈಕೋರ್ಟ್ ಯಾಕ್ರಿ ಪರ್ಮಿಷನ್ ಕೊಡ್ಬೇಕು, ನೀವು ಹೋಗಿ ಹೈಕೋರ್ಟ್ಗೆ ಹೇಳ್ಬೇಕು ನಾವು ಈ ರೀತಿ ಪ್ರಾಬ್ಲಮ್ ಸಾಲ್ವ್, ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಇಚ್ಛಾಶಕ್ತಿನೇ ಇಲ್ದಿರುವಾಗ ಹೈಕೋರ್ಟ್ ಏನ್ ಮಾಡಕ್ಕಾಗತ್ತೆ ಅಲ್ಲಿಗೆ? ಸೊ ಅಂತದ್ರಲ್ಲಿ ನೀವೇನ್ ಇವತ್ತು ಈ ಸಿದ್ದರಾಮಯ್ಯನವ್ರದ್ದು ಮತ್ತೆ ಈ ಪರಮೇಶ್ವರ್ ಅವ್ರದ್ದು ಅವ್ರಿಗೆ ಸದ್ಯದಲ್ಲೇ ಆಗತ್ತೆ, ಸದ್ಯದಲ್ಲೇ ಆಗತ್ತೆ, ಎಷ್ಟು ಮೂರ್ಖ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ನೋಡಿ. ನಾನು ಏನ್ ಹೇಳ್ತಾ ಇದ್ದೀನಿ ಈಗ ತಾನೇ ಈಗಾಗ್ಲೇ ಹಿಂದೆ ಮಾತನಾಡಿದ್ರು ಹುಡುಗರು ಮಾತಾಡ್ತಾ ಹೇಳಿದ್ರು, ಇದು ಬಾಂಗ್ಲಾದೇಶ ಆಗ್ಬಾರ್ದು, ಪಾಕಿಸ್ತಾನ ಆಗ್ಬಾರ್ದು, ಅಥವಾ ಬೇರೆ ನೇಪಾಳ ಆಗ್ಬಾರ್ದು ಅಂತ.
ಯಾರು ಇದಕ್ಕೆ ಸೃಷ್ಟಿ ಮಾಡ್ತಾ ಇದ್ದಾರೆ? ನೀವು ಮಾಡ್ತಾ ಇದ್ದೀರಾ. ನೀವು ಹುಡುಗರಲ್ಲಿ ಅವ್ರ ರಕ್ತ ಕುದಿಯೋಂಗ್ ನೀವು ಮಾಡ್ತಾ ಇದ್ದೀರಾ. ನಾನೇ ಕಣ್ಣಾರ್ ನೋಡಿದ್ದೀನಿ. ನಾನು ಮೊನ್ನೆ 4 ದಿನ ರಾಯಚೂರಿಗೆ ಹೋಗಿದ್ದೆ. ನಾನು ಇಬ್ರು ಮೂರು ಯುವಕರು ನಂಗೆ ಸಿಕ್ಕಿದ್ರು. ಅವ್ರು ಬೆಂಗಳೂರಿಂದ ಬಂದಿದ್ರು ಅಂತ ನನ್ನ ಕಡೆ ಒಂದ್ ಕಡೆ ರಾಯಚೂರು ಉತ್ಸವ ನಡೀತಾ ಇರ್ಬೇಕು, ಏನ್ ಮಾಡ್ತೀರಾ ಅಂದ್ರೆ, ತಾವು ಸರ್ 2-3 ಕಡೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಹಾಕಿದೀವಿ ಸರ್, ಯಾವ ಪರೀಕ್ಷೆನೂ ನಡೀತಾ ಇಲ್ಲ. ಬೆಂಗಳೂರೊಳಗೆ ನಾವು ಸ್ವಿಗ್ಗಿ ಝೊಮ್ಯಾಟೊ ನಾವು ಮಾಡ್ಕೊಂಡು ರೂಮಲ್ಲಿ ಇದೀವಿ ಸರ್. ನಾವು ರೂಮಲ್ಲಿ ಒಂದು 7-8 ಜನ ಒಂದು ರೂಮಲ್ಲಿ, ರೂಮ್ ನಮ್ಗೆ ಕೊಡೋದಿಲ್ಲ ಅಂತ ಎಲ್ಲ ಗ್ರಾಜುಯೇಟ್ಸು, ಪೋಸ್ಟ್ ಗ್ರಾಜುಯೇಟ್ಸ್. ಇದೇ ನೀವು ಇಷ್ಟು ದುಃಖದ ಪರಿಸ್ಥಿತಿ ತಗೊಂಬರ್ಬೇಕಾ? ಯಾವ ಮಖದಲ್ಲಿದೆ ನಿಮ್ಗೆ? ಯಾವ ನಿಮ್ಗೆ ಮಾನಸಿಕವಾದ ತೃಪ್ತಿ ಸಿಗತ್ತೆ ನಿಮ್ಗೆ? ಈ ದೊಡ್ಡ ದೊಡ್ಡ ಫಾರ್ಚೂನ್ ಒಳಗೆ ಹಿಂಗ್ ಕೂತ್ಕೊಂಡು ಹೋಗ್ತಿರಲ್ಲ ನೀವು, ಅಧಿಕಾರ ದರ್ಪ ತೋರಿಸ್ಕೊಂಡು ಪೈಲಟ್, ಎಸ್ಕಾರ್ಟು, ಅದು ಆಂಬ್ಯುಲೆನ್ಸ್ ಎಲ್ಲ ಇಟ್ಕೊಂಡು ಹೋಗ್ತಾರೆ. ಯಾವ ಅಧಿಕಾರ ಇದೆ ರೀ ನಿಮ್ಗೆ? ಇಷ್ಟು ಮಕ್ಕಳ ಕಣ್ಣಲ್ಲಿ ನೀರು ಬರ್ತಾ ಇರುವಾಗ ರಕ್ತ 20 ಲಕ್ಷ ಕುಟುಂಬದ ಮಕ್ಕಳು ಇವತ್ತು ಬಂದಿರೋದು ಒಂದು ಸಾಂಕೇತಿಕವಾಗಿ 5-6 ಸಾವಿರ ಮಕ್ಕಳು ಬಂದಿದ್ದಾರೆ. ಈಗ ಇದು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇದಕ್ಕೆ 10ರಷ್ಟು ಜನ ಸೇರಿಸೋವಷ್ಟು ಸಾಧ್ಯತೆ ಇದೆ. ಯಾಕಂದ್ರೆ ಉದ್ಯೋಗ ಕೊಡ್ತಾ ಇಲ್ಲ ಅಂತ. ಅಂದ್ರೆ ನೀವಾಗೆ law and order problem create ಮಾಡಿ ಒಂದು ಗಲಾಟೆ ಆಗ್ಬೇಕು ಅಂತ ನೀವು ಮಾಡ್ತಾ ಇದ್ದೀರಿ ನೀವು. ಮತ್ತೆ ತಾತ್ಕಾಲಿಕವಾಗಿ ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿಗೆ ಅಲ್ಲಿಗೆ ನೀವು ಅಲ್ಲಿ ಕೊಡ್ತೀನಿ ದುಡ್ಡು, ಇಲ್ಲಿ ಕೊಡ್ತೀನಿ ದುಡ್ಡು ಅಂತ ಹೇಳಿ ಉದ್ಯೋಗ ನಿಧಿ ಅಂತ ಮಾಡಿದೆ. ಎಷ್ಟು ಜನಕ್ಕೆ ಉದ್ಯೋಗ ನಿಧಿ ದುಡ್ಡು ಬರ್ತದೆ? ಸ್ವಲ್ಪ ಕೈ ಎತ್ತಿ. ಇದು ಉದ್ಯೋಗ ನಿಧಿ ಸುಳ್ಳಿದೆಯೋ ಅಲ್ವೋ? ಸುಳ್ಳು ತಾನೆ? ಸೊ ಅಂತದ್ರಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ, ಏನೇ ಬಂದ್ರು ಸಹ ಆಕ್ರೋಶ, ಕೋಪ ಹಾಗೂ ದರ್ಪ, ದರ್ಪಕ್ಕಿಂತ ನಿಮ್ಮ ಏನಂತೀರಿ ನಿಮ್ಮ ಕಾನ್ಫಿಡೆನ್ಸ್ ಇದೆ.